ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ಆಯುರ್ವೇದ ಮತ್ತು ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸಂಚಿಕೆಯಲ್ಲಿ ಮೈ ಮೇಲೆ ಕೊಬ್ಬಿನ ಗಂಟುಗಳಾಗ್ತಾ ಇರ್ತವೆ. ಆ ಕೊಬ್ಬಿನ ಗಂಟುಗಳನ್ನು ನಿವಾರಣೆ ಮಾಡೋದು ಹೇಗೆ, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಅದನ್ನು ಲೈಪೋಮಾಸ್ ಅಂತ ಕೂಡ ಇಂಗ್ಲೀಷ್ನಲ್ಲಿ ಕರೀತಾರೆ. ಈ ಗಂಟುಗಳಾಗಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣಗಳನ್ನು ಹಾಗೂ ಅದರ ಪರಿಹಾರವನ್ನು ಕೂಡ ಈಗ ತಿಳ್ಕೊಳ್ಳೋದಕ್ಕಿಂತ ಮೊದಲು ಅದಕ್ಕೆ ಬಳಸ್ತಕ್ಕಂಥ ಔಷಧಿ ಇಲ್ಲಿ ನೋಡಿ. ಇದಕ್ಕೇನು ಹೇಳ್ತಾರಂದರೆ ಉಮ್ಮತ್ತಿ ಗಿಡ ಅಂತ ಕರೀತಾರೆ. ಮುಳ್ಳು ಮುಳ್ಳು ಥರ ಕಾಯಿ ಇರ್ತದೆ. ಇದರಲ್ಲಿ ಎರಡು ಪ್ರಕಾರದ ಗಿಡ ಬರ್ತದೆ. ಒಂದು ಬಿಳಿ ಹೂವು ಆಗ್ತಕ್ಕಂಥದ್ದು, ಒಂಥರ ಬ್ಯಾಟ್ರಿ ಥರ ಇರುತ್ತೆ, ಉದ್ದ ಹೂವು. ಇನ್ನೊಂದು ಪರ್ಪಲ್ ಕಲರ್, ಜಾಂಬಳಿ ಕಲರ್ ಹೂವು ಆಗ್ತಕ್ಕಂಥದ್ದು, ಅದಕ್ಕೆ ಕರಿ ಉಮ್ಮತ್ತಿ ಅಂತ ಕರೀತಾರೆ. ಎಲೆ ಎಲ್ಲ ಹೀಗಿರ್ತದೆ. ಬೆಳಗ್ಗೆನೆ ಕಿತ್ತಿಟ್ಟಿದ್ದಾರೆ, ಇದು ಸ್ವಲ್ಪ ಬಾಡಿದೆ. ಇದು ಈ ಕಾಯಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಎಲ್ಲ ಕಡೆಗೂ ಸರ್ವೇ ಸಾಮಾನ್ಯವಾಗಿ ಇದು ದೊರೀತದೆ. ನಾವು ಹೇಳೋ ಮನೆ ಮದ್ದು ನಿಮಗೆ ಸಾಧ್ಯ ಆದಷ್ಟು ನಿಮ್ಮ ಹತ್ರನೇ ಸಿಗಬೇಕು ಅಂಥದನ್ನು ನಾವು ಹುಡುಕಿ ಹೇಳ್ತೇವೆ ಸಾಧ್ಯ ಆದಷ್ಟು. ಇದರ ಎಲೆಗಳನ್ನು, ಈ ಗಿಡದ ಎಲೆಗಳನ್ನು ಏನು ಮಾಡಬೇಕು, ನುಣ್ಣಗೆ ಅರೆದು ಚಟ್ನಿ ಮಾಡಬೇಕು. ಅದನ್ನು ಅಕ್ಕಿ ಗಂಜಿಯಲ್ಲಿ ಕಲಸಬೇಕು. ಅಕ್ಕಿ ಗಂಜಿಯಲ್ಲಿ ನುಣ್ಣಗೆ ಅರೆದು ಪೇಸ್ಟ್ ಮಾಡಿ ಅಕ್ಕಿ ಗಂಜಿ ಸಮ ಪ್ರಮಾಣದಲ್ಲಿ ಹಾಕಿ ಕಲಸಬೇಕು. ಕಲಸಿ ಹಾಗಿಟ್ಕೊಳ್ಳಿ. ಅದನ್ನು ಹೇಗೆ ಉಪಯೋಗ ಮಾಡೋದು ಅಂತ ಹೇಳ್ತೇನೆ. ಈಗ ಈ ರೋಗದ ಒಂದು ಕಾರಣಗಳನ್ನು ತಿಳ್ಕೊಳ್ಳೋದಾದರೆ, ಅಜೀರ್ಣ ಮತ್ತು ಮಲಬದ್ಧತೆ ಕಾರಣದಿಂದ ಈ ಸಮಸ್ಯೆ ಬರ್ತದೆ. ಅಜೀರ್ಣ ಮಲಬದ್ಧತೆಯಿಂದ ರಕ್ತದಲ್ಲಿ ಪಿತ್ತಾಂಶ ಜಾಸ್ತಿಯಾಗಿ ಆ ಪಿತ್ತದ ಒಂದು ವಿಕಾರದಿಂದ ಗುಲ್ಮಗಳಾಗ್ತವೆ. ಆ ಗುಲ್ಮ ಅಂದರೆ ಗಂಟುಗಳು, ಅದಕ್ಕೆ ಲೈಪೋಮಾ ಅಂತ ಕರೀತಾರೆ. ಆ ಅಜೀರ್ಣ ಮಲಬದ್ಧತೆ ಆಗ್ಲಿಕ್ಕೆ ಕಾರಣ ಏನು? ತಡ ಆಹಾರ ಸೇವನೆ ಮಾಡೋದು, ತಡ ಮಲ್ಕೊಳ್ಳೋದು, ದುಶ್ಚಟಗಳನ್ನು ಮಾಡೋದು, ಇವೆಲ್ಲ ಕಾರಣಗಳಿಂದ ಹೆಚ್ಚು ಮಾಂಸಾಹಾರ ಸೇವನೆ ಮಾಡೋದು, ಇದರಿಂದಾಗಿ ಈ ಒಂದು ಗುಲ್ಮಗಳು ಆಗಲಿಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣಕ್ಕೆ ಆ ಅಜೀರ್ಣ ಮಲಬದ್ಧತೆಗೆ ಇವೇ ಈ ಆಹಾರ ಪದ್ಧತಿಗಳೇ ಮೂಲ ಕಾರಣ.
ಅದಕ್ಕಾಗಿ ನಾವು ಮಾಡ್ತಕ್ಕಂಥ ತಪ್ಪುಗಳನ್ನು ಮೊದಲು ನಿಲ್ಲಿಸಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡೋದು, ಬೇಗ ಮಲಗಿ ಬೇಗ ಏಳೋದು, ದುಶ್ಚಟಗಳನ್ನ ಬಿಡೋದು, ಫಾಸ್ಟ್ ಫುಡ್ಡು ಜಂಕ್ ಫುಡ್ಗಳನ್ನ ಬಿಡೋದು, ಸೊಪ್ಪು ತರಕಾರಿ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನೋದು. ಈ ಮೂಲಕವಾಗಿ ನಮ್ಮ ಹೊಟ್ಟೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಾ ಏನು ಹೇಳಿದ್ನಲ್ಲ, ಈ ಒಂದು ಸೊಪ್ಪನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ ಅಂತ. ಅದನ್ನೇನು ಮಾಡಬೇಕಂದ್ರೆ ನೀವು ಆ ಗಂಟುಗಳ ಮೇಲೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಬೇಕು ಒಂದು 5-10 ನಿಮಿಷ. ಆಮೇಲೆ ಅದ್ರ ಮೇಲೆ ಅದನ್ನು ಸಂಪೂರ್ಣವಾಗಿ ಹಾಕಿ ಅದಕ್ಕೆ ಸ್ವಲ್ಪ ತೆಳುವಾದ ಬಟ್ಟೆ ಸುತ್ತಿ ಮಲ್ಕೋಬೇಕು ರಾತ್ರಿ. ಬೆಳಗ್ಗೆ ಎದ್ದು ಅದನ್ನು ಬಿಚ್ಚಿ ಸ್ವಲ್ಪ ಎಳ್ಳೆಣ್ಣೆಯಲ್ಲಿ ಮಸಾಜ್ ಮಾಡ್ಕೊಳ್ಬೇಕು ಮೈಗೆಲ್ಲ. ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡೋದು. ಮೈಗೆಲ್ಲ ಮಾಡಲಿಕ್ಕಾಗಿಲ್ಲ ಅಂದ್ರೆ ಅಲ್ಲಿ ಎಲ್ಲಿ ಗಂಟಿದೆಯಲ್ಲ ಅಲ್ಲಿ ಅಷ್ಟಾದರೂ ಮಾಡೋದು. ಹೀಗೆ ಮಾಡಿ ನಿಮಗೆ ಉಗುರು ಬೆಚ್ಚಗೆ ಸ್ವಲ್ಪ ಬಿಸಿಯಾಗಿರ್ತಕ್ಕಂಥ ನೀರಿನಿಂದ ಸ್ನಾನ ಮಾಡೋದ್ರಿಂದ ಆ ಗಂಟುಗಳು ಭಾಳ ಬೇಗ ಕರಗ್ತವೆ. ಮತ್ತು ಹೊಟ್ಟೆಯಲ್ಲಿ ನೀವು ಸೇವನೆ ಮಾಡಲಿಕ್ಕೆ ಕೂಡ ಕೆಲವೊಂದಿಷ್ಟು ಹೇಳ್ತೇನೆ. ಹೊಟ್ಟೆಯಲ್ಲಿ ಸೇವನೆ ಮಾಡಲಿಕ್ಕೆ ಏನು ಅಂತ ಹೇಳಿದ್ರೆ, ಈ ಮುಟ್ಟಿದ್ರೆ ಮುನಿ ಸೊಪ್ಪು ಅಂತ ಬರ್ತದೆ. ಆ ಮುಟ್ಟಿದ್ರೆ ಮುನಿ ಸೊಪ್ಪು, ಟಚ್ ಮೀ not ಅಂತ ಹೇಳ್ತಾರಲ್ಲ, ಅದರ ಸೊಪ್ಪನ್ನು ಜಜ್ಜಿ ರಸ ತೆಗಿಬೇಕು. ಅದರ ಸ್ವರಸ ಒಂದು 2ರಿಂದ 3 ಚಮಚದಷ್ಟು. ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಅದರೊಟ್ಟಿಗೆ ಸ್ವಲ್ಪ ಒಂದು 2 ಚಿಟಿಕೆಯಷ್ಟು ಕಾಳುಮೆಣಸು, ಒಂದು ಅರ್ಧ ಚಮಚದಷ್ಟು ಪಿಪ್ಪಲಿ ಚೂರ್ಣವನ್ನು ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು. ಪಿಪ್ಪಲಿ ಚೂರ್ಣ ಎಲ್ಲಿ ಸಿಗುತ್ತೆ ಅಂದರೆ ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತದೆ. ತುಂಬ ಕಡಿಮೆ ರೇಟ್ನಲ್ಲಿ ನಿಮಗೆ ಅದು ಸಿಕ್ಬಿಡ್ತದೆ. ಇಲ್ಲಾಂದರೆ ಆನ್ಲೈನ್ ಆರ್ಡರ್ ಮಾಡಿನೂ ಕೂಡ ತರಿಸ್ಕೊಳ್ಬೋದು. ಹೀಗೆ ಈ ಕಾಂಬಿನೇಷನನ್ನು ಬೆಳಗ್ಗೆ ನೀವು ಸೇವನೆ ಮಾಡೋದು. ಮತ್ತು ರಾತ್ರಿ ಮಲಗುವಾಗ ನೀವು ಬಿದಿರಿನ ಎಲೆಯ ಒಂದು ಸೊಪ್ಪಿನ ರಸ ಅದನ್ನು ಏನು ಮಾಡಬೇಕು, ಪೇಸ್ಟ್ ಮಾಡಬೇಕು. ಬಿದಿರಿನ ಸೊಪ್ಪನ್ನು ಪೇಸ್ಟ್ ಮಾಡಿ ಒಂದು 2-3 ಚಮಚದಷ್ಟು ಪೇಸ್ಟು, ಅಥವಾ ಆ ಬಿದಿರಿನ ಎಲೆನೇ ಪೇಸ್ಟ್ ಆದರೆ ಒಂದು 2-3 ಚಮಚ, ಆ ಎಲೆನೇ ಹಾಗೆ ಆದರೆ ಒಂದು ಹಿಡಿಯಷ್ಟು, ಒಂದು 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಶೋಧಿಸಿ ರಾತ್ರಿ ಮಲಗು ಮುನ್ನ ಕುಡಿಬೇಕು. ಹೀಗೆ ಇಷ್ಟು ಮಾಡಿ ಅದನ್ನು ಅಪ್ಲಿಕೇಶನ್ ಮಾಡಿಕೊಂಡು ಒಂದು 2-3 ತಿಂಗಳು ಈ ರೀತಿ ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಮೈ ಮೇಲಾಗಿರ್ತಕ್ಕಂಥ ಕೊಬ್ಬಿನ ಗಂಟುಗಳು ಬೇಗ ಬೇಗ ಕರಗಿ ಸಂಪೂರ್ಣವಾಗಿ ನಿಮಗೆ ನಾರ್ಮಲ್ ಆಗ್ತದೆ. ಇದು ನಿಮ್ಮ ಕೊಬ್ಬಿನ ಗಂಟುಗಳನ್ನು ಕರಗಿಸುವ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಯೋಗ ಇದು. ಹಲವಾರು ಜನರ ಮೇಲೆ ನಾವು ಪ್ರಯೋಗ ಮಾಡಿ ನೋಡಿದ್ದೇವೆ, ಎಲ್ಲರಿಗೂ ರಿಸಲ್ಟ್ ಬಂದಿದೆ.
ಕೆಲವೊಬ್ಬರಿಗೆ ಮಾತ್ರ ಯಾಕೆ ಬಂದಿಲ್ಲ ಅಂದರೆ ಅವರು ಫುಡ್ ಸ್ಟೈಲು, ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಳ್ಳಿಲ್ಲ ಅಂದರೆ ಮಾತ್ರ ಅವರಿಗೆ ನಿಧಾನ ಆಗ್ತದೆ, ಕೆಲವೊಬ್ಬರಿಗೆ ಆಗೋದಿಲ್ಲ. ಅದಕ್ಕೆ ಸರಿಯಾಗಿ ಆಹಾರ ಪಥ್ಯ ಮಾಡ್ತಾ ನಾವು ಹೇಳಿರುವ ಈ ಒಂದು ಮನೆಮದ್ದನ್ನು ಬಳಸಿದ್ರೆ ಕೊಬ್ಬಿನ ಗಂಟು ಬೇಗ ಕರಗುತ್ತೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.